ಸ್ಟಾರ್ಟ್ ಮಾಡ್ಬೋಡಾ?
ಒಂತೆ ಪೊರ್ತು ಜೆತ್ತು ಬೇಕು ಸ್ಟಾರ್ಟ್ ಮಾಡ್ಬೋದು.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕೆ ಕೆ ಯೂಟ್ಯೂಬ್ ಚಾನಲ್, ನಾನು ನಿಮ್ಮ ಭರತ್. ಆ, ಇದು ಆ್ಯಕ್ಚುಲಿ ಮೊನ್ನೆ ಹೋಗಿರುವ ಲಾಗಿನ ಕೆಲವೊಂದು ಸನ್ನಿವೇಶಗಳು. ಅಲ್ಲಿ ಸಣ್ಣ ಸಣ್ಣ ಮಕ್ಕಳು ತುಂಬ ಆ್ಯಕ್ಟಿವ್ ಇದ್ದರು. ಆಗ ನನಗೆ ಅನಿಸಿತು ನನ್ನ ಬಾಲ್ಯದ ನೆನಪು, ನಾವು ಯಾಕೆ ಚೈಲ್ಡ್ಹುಡ್ಡಲ್ಲಿ ಏನು ಮಾಡ್ತಿದ್ವಿ, ಹೇಗೆ ಇದ್ವಿ ಅಂತ ಎಲ್ಲ ನೆನಪಾಗ್ಲಿಕ್ಕೆ ಶುರು. ಅದರ ಸಣ್ಣ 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 ವೀಡಿಯೋಗಳು ಕಟ್ ಮಾಡಿಕೊಂಡು ಇಟ್ಟಿದ್ದೇನೆ, ನೋಡಿ. ನಿಮಗೂ ನಿಮ್ಮ ಬಾಲ್ಯದ ನೆನಪಾಗ್ಬೋದು, ನೋಡಿ.
ಪ್ಲೀಸ್ ತೂಲೆಯನ್ನ ಎಂಚಿನ ತೂಪಿನಿ ಅನಿಕಲ್ನ.
ನಮ್ಮ
ಮಾತೆರ್ನ ಪತೊಂದು ಪೋವಡ ತಂದೆ ಇನಿ ನಮ್ಮ ಜೋಕುಲು ನಮ್ಮ ಕುಟುಂಬದ ಅಡೆಗೆ ನೇಮಗ ಪೋಣುಂದನಗ ಏತು ಪೊರ್ತುಗು ನೇಮಲಕ್ಕುನೊಂದು ಕೇಳುವೆರೆ.
K K creation.
ಒರ್ಮ ಗಂಟೆಗೆ ಒಣಸಾನಂದಾಂಡ ಮೊಬೈಲ್ ಬತ್ತೊಂದು ಪಿದೈದ ಪಿರವದ ಓಲಾಲ ಕೊಟ್ಟೆಡೊಂಜಿ room ಇತ್ತಿಂದಾಂಡ ಪೋದು ಜೆಪ್ಪೆರು.
Just just K K creations ಯಾವ
ಬೊಲ್ಪುಗಾನಗ ಅವು ತನ್ನ ನಿದ್ರೆದ ಕನ್ನಡ ಬತ್ತದು ಒಂದು ಪ್ರಸಾದ ಬತ್ತದು ಇಜ್ಜಿಂದಾಂಡ ಅಪ್ಪೆನ ಅಮ್ಮೆನ ಬತ್ತ ಪ್ರಸಾದ ಬತ್ತೊಂದು ಕೂಡ ಮುಂದೊಗು ಪಾಡುಂದಾಂಡ ಅಡೆಗೆ ಅತ್ತೆ ಒಂದು ನಮರ್ದು ಆರಂಭ ಆತಿನಿ.
ಪಲ್ಲೆ. Ready, one two three.
ನಿನ್ನ ನಮ ಉಂಟಾವಡು ನಿನ್ನ ಸರಿ ಮಲ್ಪೊಡೆಂಚ ಕೇಳಿಂದಾಂಡ ನಮ್ಮಲ್ಪರ್ದು ಸರಿ ಮಲ್ತೊಂದು ಹೋಗುದು. ಇನಿ ಭಜನೆ ಇತ್ತಿನಲ್ಪ ವಿಭಜನೆ ಇಜ್ಜಿ ಪಣಪಿನ ನೆಲೆಗಟ್ಟಡು ದೇವ.
ಏನೇ ಒಂದೇ ಹಾಂ ಪಲ್ಲೆ ಪಲ್ಲೆ ಶ್ರಾವಣಿ ಪಾತಿರ್ಲಿ ಇಲ್ಲ ಪಾತಿರ್ಲಿ. ಹಾಂ ಇರು ಪೃಥ್ವಿ.
ಪೃಥ್ವಿ.
ಹಾಂ ಪೃಥ್ವಿ.
ಉದರಾತ್ಮಿ.
ನಿನ್ನ ದೀಕ್ಷಿತ,
ದೀಕ್ಷಿತ.
ಕಪ್ಪಾನದಿಂದ ಒಂದು ಅಂಕ ತಮ್ಮ ತಂಡಕ್ಕೆ ಸೇರ್ಪಡೆ.
ಹರ್ಷ, ಪ್ರಾಪ್ತಿ, ತನ್ವಿ,
ತನ್ವಿ. ಆರು.
ಯುವ ಪ್ರತಿಭೆ ಭರತೇಶ್.
ಹಾಂ ಆರ್ವಿ ಇರು ತ್ರಿಷಾ.
ತ್ರಿಷಾ.
ಎಕಡೆ ಏತ್ ಏತ್ ಬೊಳ್ಕೊ ನಾಡೊಂದುಲ್ಲಾರ ಬೊಲ್ಪು ನಾಡೊಂದುಲ್ಲಾರ.
ಉತ್ತಮವಾದಂತ ರೈಡಿಂಗ್ ಯುವ ಆಟಗಾರ ಭರತೇಶ್.
ಕ್ಲೂ ಕೇಳಲೆ ಬುಡೊಚ್ಚಿ, ಕ್ಲೂ ಕೇಳಲೆ ಸರ್, ಕ್ಲೂ ಕೊರ್ಲೆ ಸರ್ ಪಾಪ ಜೋಕ್ಲೆಗೆ.
ಕಾಂಪೌಂಡ್ ಬದಿಯಲ್ಲಿದೆ.
ಕಾಂಪೌಂಡ್ ಬದಿಯಲ್ಲಿದೆ.
ಕಾಂಪೌಂಡ್
ಕಾಂಪೌಂಡ್ ಬದಿಯಲ್ಲಿದೆ.
ಆ ಮಳೆ
ಕಪ್ಪಾನದಿಂದ ಮಗದೊಂದು ಅಂಕ ತಮ್ಮ ತಂಡಕ್ಕೆ ಸೇರ್ಪಡೆ.
ಶಾಲೆಯ ಸುತ್ತ ಆವರಣದಲ್ಲಿ ನೋಡಿ, ಮಳೆ ಬಿಟ್ಟಾದ್ಮೇಲೆ ನೋಡಿ.
ನಿಕ್ ಹಾ ನಿಧಿ ನಿಧಿಯೇ ದಾದ ಒಂಜಿ ಐಟಮ್ ಇಪ್ಪುಂಡು.
ನಿಧಿ ತಲೆ ಇದಾಯ್ತುಂಡು.
ನಿಧಿ ಅಂದ್ರೆ ನಿಧಿ ಅಂದ್ರೆ ಎಂತ ಒಂದು ಐಟಮ್ ಎಲ್ಲ ಇರ್ತದೆ, ಅದನ್ನು ಓಪನ್ ಮಾಡಿದ್ರೆ ಪ್ರೈಸ್ ಸಿಗ್ತದೆ.
ಪ್ರೈಸ್.
ಪ್ರೈಸ್ ಅಲ್ಲಿ ಮತ್ತೆ ಕೊಡ್ತಾರೆ ಸ್ಟೇಜಲ್ಲಿ. ಅದು ಐ
ಅದ್ರಲ್ಲಿ ಎಂತ ಒಂದು ಬಟ್ಟಲು ಇರ್ತದೆ.
ಹೌದು, ಆದ್ರೂ ಸಹ ಹುಡುಕಿ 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 ಬೇಗ ಬೇಗ.
ಒಂದು ಬಟ್ಟಲು ಉಂಟು ಊಟ ಮಾಡ್ಲಿಕ್ಕೆ ಬಿನ್ನೇರಿಗೆ.
ನೀವು ಆಗ್ಲಿಲ್ಲ
ಕಾಂಪೌಂಡ್ ಕಾಂಪೌಂಡ್ ಅಂತಿದೆ, ಕಾಂಪೌಂಡ್ ಕೂಡ ಎಂತ ಕೂಡ ಇಲ್ಲ.
ನೋಡಿ ನೋಡಿ ಹುಡುಕಿ ಬೇಗ
ಊಟ ಮಾಡಕ್ಕೆ.
ಬೇಗ. ಆಗ್ಲಿಲ್ಲ, ನೀವು ಆಗ್ಲಿಲ್ಲ, ಕೊಡೆ ಹಿಡ್ಕೊಂಡವರು ಬೇಗ ಹುಡುಕಿ ನಿಧಿ. ಮೈ ಕಡೆ ಅನೌನ್ಸ್ ಮಾಡ್ತಾರೆ ಕಂಪೌಂಡ್ ಬರಟೆ ಉಂಟು ಜೋಕುಲು ಪೂರ ರಾಶಿ ಇಲ್ಲ. ಹಾ ಹಾ ನಾಲ್ಕು ನಾಲ್ಕು ಬೇಗ ಬೇಗ ನಾಳೆ ತಿಕ್ಕಿನ ತಿಕ್ಕಿಚ ತಿಕ್ಕಿ ಕೊಂಡು
ಹುಡುಕುಲೆ. ಸಿಕ್ಕಿತು.
ನಾಳೆ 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 ಬಲೆ ಬಲೆ ಬೈ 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 ಕಂಪೌಂಡ್ ಬರಿಟುಂಟಿಗೆ ದಯ ಮಾತ್ರ ಹಾಳು ಮನ್ಪೊಡ್ಚಿ. ಬಲೆ ಬಲೆ ಬೈ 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 ಬಲೆ ಬಲೆ ಪೂರ ಜೋಕು ಬಲೆ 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 ಪೂರ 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 ಬೇಗ ಕಂಪೌಂಡ್ ಬರಿಟುಂಡಿಗೆ ನಾಡ್ಲೆ ತಿಕ್ಕಣ ತಿಕ್ಕಣ ಏತು ಬಕರ್ದ ಏತು ಬರ್ತುಂಡು ನಾಡೊಂದುಲಾರು. ಸೊ ಬೇಗ ಬೇಗ ಈರ್ ಬರ್ತಾರೆ ಬೇಗ ಹಾಕೊಂಡು ನಾಡ್ಕ ನಾಡ್ಕ ಜೋಕ್ಲೆ ಬಲೆ ಬಲೆ ಬೇಗ ಬೇಗ. ಏ ಯಾರಿದು ಮಾಡ್ಲಿಕ್ಕಿಲ್ಲ, ಹಾಗೆ ಉಪದ್ರ ಮಾಡ್ಲಿಕ್ಕಿಲ್ಲ. ನಾಡಿ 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 ಬೇಗ ಸಿಗ್ತದೆ. ಹುಡುಕಿ ಹುಡುಕಿ ಕಂಪೌಂಡ್ನ ಬದಿಯಲ್ಲಿ ಬಂದು ಅಡೆಮುಟ್ಟ ಬೋರ್ಡ್ ನಿಕ್ಕಲು ಅಡೆಮುಟ್ಟ ಬೋರ್ಡು.
ಅಲ್ಲ ಕೂಡ
ಹಾ ಬರ್ಚಿ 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 ಬೋರ್ಚಿ ಬೋರ್ಚಿ ಕೂಟೋಲ್ ತುಚ್ಚಿನ ಬೊಕ ಏರ್ಲಜ್ಜಿ.
ಕಾಂಪೌಂಡ್
ಹಾ
ಕಾಂಪೌಂಡ್
ಕಂಪೌಂಡ್ ಹಾ ತಿಕ್ಕಣಿಗೆನಾ ಕಂಪ್ ಅಪ್ಪೆ ಉಂದುಲ ಕಂಪೌಂಡ್ ಅಪ್ಪೆ ಮೈಕದಾಡ ಅಂತ ಪಿರಬೋದು ಮೈಕದಾಡ ಬಾ ನೋಡು.
ಅಲ್ಲುಂಡಿಗೆ ಕ್ಲೂ ಕ್ಲೂ ಕ್ಲೂ
ಕಂಪೌಂಡ್ ಪೂರ ನಾಡ್ದಾಂಡ್ ಸಿಕ್ಕಿಜಿ ಬೇತೆ ದಾದ ಕ್ಲೂ ಉಂಡ ಕೇಂದ್ ಬಲೆ ಪೋಲೆ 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 ಕೊರ್ಪೇರು ಕೊರ್ಪೇರು ಕೇಳ ಅಣ್ಣ ಆಯ್ಜಿ ಬೇಗ ನಾಡ್ಲೆ ನಾಡ್ಲೆ ಎಕಡ್ ಬೊಕ ಏತ್ತು ಜನ ಬೇಗ ಬೇಗ ಬೇಗ.
ಬೇರೆ ದಾಲ ಕ್ಲೂ ಇಜ್ಜಿ. ಕುಜಿ ತೆಂಗಿನ ಮರ ಅಲ್ಲಿ ಇಲ್ಲ.
ತೆಂಗಿನ ಮರದಲ್ಲಿ ಇಲ್ಲ, ಕಂಪೌಂಡ್ನ ಬದಿಯಲ್ಲಿ, ಕಂಪೌಂಡ್ ಬದಿ ಅಂತ ತೆಂಗಿನ ಮರದಲ್ಲಿ ಇರುದ. ಬೇಗ ಬೇಗ ನೋಡಿ ಇಂಚ ಇಂಚ ನಾಡ್ಲೆ ಓಯ್ ಇಂಚ ಬಲೆ ಇಂಚ ಬಲೆ ಇಂಚ ಬಲೆ ಓ ಇಂಚದ ಕಂಪೌಂಡ್ ಉಂಡು.
ಕಾಂಪೌಂಡಿನ ಬದಿಯಲ್ಲಿ ನಿಧಿ ಇಟ್ಟಿರುತ್ತೇವೆ.
ತಿಕ್ಕಣ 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 ಇಜ್ಜಿ ಬಲೆ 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 ಬೇಗ ಬೇಗ ಇನ್ನ ನಾಡ್ಲೆ ಕಂಪೌಂಡ್ನ ಬದಿ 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 ಕಂಪೌಂಡ್ ಅಂದ್ರೆ ಇಂಚು ಪೂರ ಉಂಟು ಒಂದು ಕಂಪ್ ಯಾರು ಹಾ ಅದು ಅದು ಒಟ್ಟಿಗೆ
ಅಲ್ಲಿ
ಈ ಜನ ನಾಡು ನಿಂತಿನಲ್ಪ
ಅಲ್ಪನ ಇದ್ದುಂಡು ಅದೇ ಮಣ್ಣೂರೊಕ್ಕಿ ನಾನು ಆನ್ಲ ಇಜ್ಜಿ ಇಜ್ಜಿ ನೀರು ಬೋಲೆ ಇಜ್ಜಿ
ಮಹಿಳೆಯರ ಬಲಿಷ್ಠ ಹಗ್ಗ ಜಗ್ಗಾಟದ ಫೈನಲ್ ಪಂದ್ಯಾಟ.
ಬಲೆ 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 ತಿಕ್ಕಂಡು ಕಾಯಿನ್ ಬಲೆ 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 ಇರ್ಬೋಡು ಏಕ ಬಲ್ಪು ಬುಲ್ಯ ಕಾಂಡೇಡ್ ನಾಡೊಂದು ನಿಧಿ ಹಿಡ್ಕೊಂಡು ಬಸ್ ಬೇಡ್ದೇಡು ಇತ್ತೆ ವಿಜಯ ಶಾಲೆ ಆತೇರು ಪ್ರಾಪ್ತಿ
ಎಲ್ಲಿದ ಕಾಯಿನ
ಫೈನಲ್ ಪಂದ್ಯಾಟದ ಮಹಿಳೆಯರ
ಪೃಥ್ವಿ ಗೇಟ್ ಉಂತಲೇ ಪನ್ನೆ ಪ್ರಾಣಿ ಪೃಥ್ವಿ ಪೂರ ಉಂತಲೇ ಅಲ್ಲಿ ಪೃಥ್ವಿನ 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 ಅಲ್ಲಿ ಪೃಥ್ವಿ ವಿಜಯಶಾಲಿ ಪೃಥ್ವಿನ ತೆರಪುಲೆ ಪೂರ ಬಲೆ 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 ಪೃಥ್ವಿ ಜಯಶಾಲಿ ಅದೇ
ಎಂಟು ಅಂಕಗಳ ಮುನ್ನಡೆಯಲ್ಲಿ ಹನ್ನೆರಡು ಐದು ಏಳು ಅಂಕಗಳ ಮುನ್ನಡೆಯಲ್ಲಿ ಜಗದೀಶ್ ನಾಯ್ಕ್ ತಂಡ.
ಪೃಥ್ವಿ ಇನ್ನ ತೇರು ಒಂದು ಒಂದು ಒಂದು
ಮೊಸರು ಕುಡಿಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭವಾಗಲಿದೆ.
ಹಾ ಬಲೆ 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 ಜೋಕುಲು ಬಲೆ ಜೋಕುಲು ಬಲೆ ಜೋಕುಲು ಬಲೆ ಜೋಕುಲು ಬಲೆ ಒಂದು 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 ಪೈಪೇ ಪೈಪ್ಲೆ
ಶಾಲೆ ಮಕ್ಕಳ ಎಂಟರಿಂದ ಹನ್ನೆರಡನೇ ತರಗತಿಯ
ನಿಖಿಲ ಆಯ್ಜಿ ಮಕ್ಕಳ ಸೈನ್ಯ ವೇಸ್ಟ್.
ವಿದ್ಯಾರ್ಥಿನಿಯರಿಗೆ ಮೊಸರು ಕುಡಿಕೆ.
ಒಂದು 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 ಅಲ್ಲ ಒಂದೇ ಒಂದೇ ಆತಿಜೆ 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 ಆತಿಜೆ. ಒಂದು ಒಂದು ಒಂದು. ಹಾ, ready, one, ready, one two three start. ವೈಬ್ರೇ.